ಗುಟ್ಟು. ಸೀತಮ್ಮ ಅವರ ಏಕಮಾತ್ರ ಪುತ್ರ ಸುಧೀರ್. ಸೀತಮ್ಮವರ ಗಂಡ 30 ವರ್ಷದ ಹಿಂದೆ ತೀರ್ಕೊಂಡಿದ್ರು. ಸುಧೀರ್ ತನ್ನ ತಂದೆಯನ್ನು ನೋಡೇ ಇಲ್ಲ. ಸೀತಮ್ಮವರು ತುಂಬಾನೇ ಸಿರಿವಂತಿಕೆಯಿಂದ ಬಂದವರು. ಹಾಗಾಗಿ ಮಗನನ್ನು ಬೆಳೆಸಲು ಅಷ್ಟೇನೂ ಕಷ್ಟಪಡಲಿಲ್ಲ. ತಾಯಿ ಹಾಗೂ ಅಜ್ಜಿಯ ಮುದ್ದಿನಲ್ಲಿ ಬೆಳೆದವನು. ಸುಧೀರ್ಗೆ ಅವರಿಬ್ಬರನ್ನು ಕಂಡರೆ ತುಂಬಾನೇ ಪ್ರೀತಿ. ಅವರಿಗೂ ಅಷ್ಟೇ. ಮಗನನ್ನು ಬಿಟ್ಟು ತಾಯಿಯಾಗಲಿ ಮೊಮ್ಮಗನನ್ನು ಬಿಟ್ಟು ಅಜ್ಜಿ ಇರ್ತಾ ಇರಲಿಲ್ಲ. ಸುಧೀರ್ ಒಂದು ದೊಡ್ಡ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿದ್ದ. ಕೆಲವೊಂದು ಸಲ ಅವನಿಗೆ ಕೆಲಸದ ಮೇಲೆ ಬೇರೆ ಊರಿಗೆ ಹೋಗಬೇಕಿತ್ತು. ಮನೆಯಲ್ಲಿ ತಾಯಿ ಹಾಗೂ ಅಜ್ಜಿಯನ್ನು ಬಿಟ್ಟು ಹೋಗುವುದು ಅವನಿಗೆ ಅಷ್ಟೊಂದು ಸುಲಭದ ಮಾತಾಗಿರಲಿಲ್ಲ. ಮತ್ತೆ ಯಾವಾಗ ಮನೆಗೆ ಬಂದು ಸೇರ್ಕೊಳ್ತೀನಿ ಅನ್ನೋವಷ್ಟು ಅವರಿಬ್ಬರನ್ನು ಮಿಸ್ ಮಾಡ್ಕೋತಾ ಇದ್ದ. ಹೀಗೆ ಸಮಯ ಕಳೆಯುತ್ತಿತ್ತು. ಒಂದು ದಿನ ಅವನ ಅಜ್ಜಿ ತಾಯಿಯಲ್ಲಿ, ಸೀತಾ, ನನ್ನ ಜೀವ ಆಗ್ಲೋ ಈಗ್ಲೋ ಅನ್ನುತ್ತಿದೆ. ನನಗೆ ನನ್ನ ಮೊಮ್ಮಗನ ಮದುವೆ ನೋಡಬೇಕು ಅನ್ನುವ ಆಸೆ ಕಣೆ. ಅವನಿಗೂ ಮದುವೆಯ ವಯಸ್ಸು ಆಗ್ತಾ ಬಂತು. ಯಾಕೆ ನೀನು ಮದುವೆ ಬಗ್ಗೆ ಅವನ ಜೊತೆ ಮಾತನಾಡಬಾರ್ದು? ಅವನ ಮದುವೆ ಒಂದು ಆದರೆ ನಾನು ನೆಮ್ಮದಿಯಿಂದ ಕಣ್ಣು ಮುಚ್ಚಬಹುದು. ಅದಲ್ಲದೆ ನೀನೂ ಕೂಡ ಎಷ್ಟು ದಿನ ಅಂತ ಅವನ ಸೇವೆ ಮಾಡೋದು? ಹೆಂಡತಿ ಬಂದರೆ ನಿನಗೂ ಸ್ವಲ್ಪ ಆಧಾರ ಆಗ್ಬೋದು, ಯೋಚನೆ ಮಾಡೆ. ಅಮ್ಮ, ನಾನೇನು ಇದರ ಬಗ್ಗೆ ಯೋಚನೆ ಮಾಡಲಿಲ್ಲ ಅಂತ ನೀನು ಅಂದ್ಕೊಂಡಿದ್ದೀಯ? ನಾನು ಈಗಾಗಲೇ ನನಗೆ ಪರಿಚಯ ಇರುವವರ ಹತ್ರ ಎಲ್ಲ ನಮ್ಮ ಸುಧೀರ್ಗೆ ಯಾವುದಾದ್ರೂ ಒಳ್ಳೆ ಹುಡುಗಿ ಇದ್ದರೆ ತಿಳಿಸಿ ಅಂತ ಹೇಳಿದ್ದೇನೆ. ನಮ್ಮ ಅಂತಸ್ತಿಗೆ ತಕ್ಕನಲ್ಲದ ಹುಡುಗಿ ಸಿಕ್ಕದಿದ್ರೂ ಪರವಾಗಿಲ್ಲ, ಆದರೆ ಗುಣನಡತೆಯಲ್ಲಿ ಒಂದು ಕೈ ಮೇಲೆ ಇರಬೇಕು. ಅಂತಹ ಹುಡುಗಿ ಸಿಕ್ಕಿದ್ರೆ ಈ ವರ್ಷನೇ ಮದುವೆ ಮಾಡಿ ಮುಗಿಸೋದು. ಹೌದು ಕಣೆ ಸೀತಾ, ಶ್ರೀಮಂತರ ಹುಡುಗಿಯನ್ನು ತರುವ ಬದಲು ಬಡವರ ಹುಡುಗಿಯನ್ನು ತಂದು ಪ್ರೀತಿಯಿಂದ ನೋಡಿಕೊಂಡ್ರೆ ಅದರ ಪುಣ್ಯನಾದರೂ ನಮಗೆ ಸಿಗಬಹುದು. 35 ವರ್ಷಗಳ ಹಿಂದೆ ನಾವು ಕೂಡ ಬಡವರೇ ಆಗಿದ್ವಿ. ನಮ್ಮ ಅಳಿಯಂದಿರು ನಿನ್ನನ್ನು ಮದುವೆಯಾಗಿದ್ದಕ್ಕೆ ನಾವು ಕೂಡ ಇಂದು ಎಲ್ಲರ ಹಾಗೆ ಈ ಸಮಾಜದಲ್ಲಿ ತಲೆ ಎತ್ತಿ ಜೀವನ ನಡೆಸ್ತಾ ಇದ್ದೇವೆ. ಆದರೆ ಏನು ಮಾಡೋದು, ಪಾಪ ನಮ್ಮ ಅಳಿಯಂದಿರು. ಅಮ್ಮ, ಆಗಿ ಹೋದದ್ದನ್ನೆಲ್ಲ ಯಾಕೆ ಮತ್ತೆ ಯೋಚನೆ ಮಾಡ್ತಾ ಇದೀಯಾ? ನಮ್ಮ ಹಣೆಬರದಲ್ಲಿ ಏನಿತ್ತೋ ಅದೇ ಆಗಿದೆ ಬಿಡು. ಇವತ್ತು ಸಂಜೆ ಸುಧೀರ್ ಬಂದ ನಂತರ ಮದುವೆ ವಿಷಯನ ಅವನ ಜೊತೆ ಮಾತನಾಡ್ತೇನೆ. ಅವನ ಅಭಿಪ್ರಾಯವನ್ನು ಕೂಡ ತಿಳಿಯೋದು ಮುಖ್ಯ ಅಲ್ವಾ? ಒಂದು ವೇಳೆ ಅವನು ಬೇರೆ ಯಾವುದಾದ್ರೂ ಹುಡುಗಿಯನ್ನು ಪ್ರೀತಿಸಿದ್ರೆ ನೋಡೋಣ. ಒಂದು ವೇಳೆ ಅವನು ಯಾರನ್ನಾದರೂ ಪ್ರೀತಿಸಿದ್ರೆ ಅವಳ ಜೊತೆನೇ ಅವನ ಮದುವೆ ಮಾಡೋಣ. ಅದಕ್ಕೆ ನನ್ನದೇನು ಅಭ್ಯಂತರ ಇಲ್ಲ. ಸಂಜೆ ಆಫೀಸಿನಿಂದ ಮನೆಗೆ ಬಂದ ಸುಧೀರ್ ಸ್ನಾನ ಮುಗಿಸಿ ಕಾಫಿ ಕುಡಿಯುತ್ತಾ ಟಿವಿ ನೋಡ್ತಾ ಇದ್ದ. ಅಜ್ಜಿ ಕೂಡ ಅಲ್ಲೇ ಪಕ್ಕದಲ್ಲಿ ಸೋಫಾಗೆ ಒರಗಿದ್ದರು. ಕೆಲಸ ಎಲ್ಲ ಮುಗಿಸಿ ಸೀತಮ್ಮನವರು ಹೊರಗೆ ಬಂದು ಮಗನ ಪಕ್ಕ ಕುಳಿತುಕೊಳ್ಳುತ್ತಾರೆ.
ಮಗ, ನಿನ್ನ ಜೊತೆ ಸ್ವಲ್ಪ ಮಾತನಾಡಬೇಕಿತ್ತು. ಏನಮ್ಮ ಅದು? ಅದು ನಿಮ್ಮಜ್ಜಿ ಹೇಳ್ತಾ ಇದ್ರು, ಅವರಿಗೆ ಅವರು ಸಾಯುವ ಮುಂಚೆ ನಿನ್ನ ಮದುವೆ ನೋಡಬೇಕಂತೆ, ಅದಕ್ಕೆ ನಿನ್ನ ಅಭಿಪ್ರಾಯನ ತಿಳ್ಕೋಬೇಕಿತ್ತು. ಪಕ್ಕದಲ್ಲಿದ್ದ ಅಜ್ಜಿಯ ಬಳಿ ಹೋದ ಸುಧೀರ್, ಅಯ್ಯೋ ಅಜ್ಜಿ, ನೀನು ಇಷ್ಟು ಬೇಗ ಸಾಯ್ತೀಯ? ಮತ್ತಿನ್ನೇನು, ಇನ್ನೂ ಎಷ್ಟು ವರ್ಷ ಅಂತ ಬದುಕಬೇಕು? ಅಲ್ಲೆಲ್ಲ ಬಿದ್ದು ಹೋಗಿದೆ, ಇವತ್ತೋ ನಾಳೆನೋ ದೇವರು ಕರೆಯುವಾಗ ಹೋಗೋದು ಅಷ್ಟೇ. ಇಲ್ಲ ಇಲ್ಲ, ನಿಮ್ಮನ್ನು ಇಷ್ಟು ಬೇಗ ಸಾಯಲು ನಾನು ಬಿಡೋದಿಲ್ಲ. ನನ್ನ ಮದುವೆಯಾಗಿ ನನಗೆ ಮಕ್ಕಳಾಗಿ ಅವರು ದೊಡ್ಡವರಾಗುವ ತನಕ ನೀವು ಇರಲೇಬೇಕು. ನಾನು ನನ್ನ ಮಕ್ಕಳಿಗೆ ನನ್ನ ಸೂಪರ್ ಅಜ್ಜಿನ ತೋರಿಸೋದು ಬೇಡವಾ? ಅಲ್ಲಿ ತನಕ ನೀವು ಎಲ್ಲಿಗೆ ಹೋಗುವ ಹಾಗಿಲ್ಲ. ಅದಕ್ಕೆ ಸೀತಮ್ಮನವರು, ಸಾಕು ಸುಮ್ಮನಿರೋ, ಇದು ತಮಾಷೆಯ ವಿಷಯ ಅಲ್ಲ, ಮೊದಲು ನಾನು ಕೇಳಿದ್ದಕ್ಕೆ ಉತ್ತರ ಕೊಡು. ಅದು ಅಮ್ಮ, ಏನೋ ರಾಗ ಎಳಿತಾ ಇದೀಯಾ? ಅದು ಸರಿ, ಪ್ರೀತಿ ಗೀತಿ ಅಂತ ಏನೂ ಶುರು ಮಾಡ್ಕೊಳ್ಳಿಲ್ಲ ತಾನೆ? ಹಾಗೇನೇ ಇದ್ರೂ ಇವಾಗಲೇ ಹೇಳ್ಬಿಡು, ಮತ್ತೆ ನಾವೊಂದು ಹುಡುಗಿನ ನೋಡೋದು, ನೀನದಕ್ಕೆ ವಿರೋಧ ಹೋಗೋದು ಅದೆಲ್ಲ ಬೇಕಾಗಿಲ್ಲ. ಅಮ್ಮ, ಅದು ನೀನು ಮದುವೆ ವಿಷಯನ ಇಷ್ಟು ಬೇಗ ಎತ್ತುತ್ತೀಯಾ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅದು ಏನಂದರೆ, ಆಫೀಸ್ನಲ್ಲಿ ನಾನೊಬ್ಳು ಹುಡುಗಿನ ಪ್ರೀತಿಸ್ತಾ ಇದ್ದೇನೆ, ಅವಳು ಕೂಡ ನನ್ನನ್ನು ಪ್ರೀತಿಸ್ತಾ ಇದ್ದಾಳೆ. ಈ ವಿಷಯನ ನಾನು ನಿನ್ನ ಜೊತೆ ಹೇಳ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಇಷ್ಟು ಬೇಗ ಮದುವೆಯಾಗುವ ಪ್ಲ್ಯಾನ್ ಇರಲಿಲ್ಲ. ಅದಕ್ಕೆ ಮುಂದೆ ಮದುವೆಯಾಗುವ ಸಮಯದಲ್ಲಿ ಹೇಳಿದರೆ ಆಯಿತು ಅಂತ ಸುಮ್ಮನಿದ್ದೆ. ಹುಡುಗಿ ನಮ್ಮ ಜಾತಿನೇ ಅಮ್ಮ, ಅಂತಸ್ತಲ್ಲೂ ಕೂಡ ನಮಗೆ ಸರಿಸಾಟಿಯಾಗಿದ್ದಾರೆ. ಸೀತಮ್ಮನವರು ಮಗನ ಕಿವಿ ಹಿಂಡಿ, ತಗೊಳಪ್ಪ, ನನ್ನ ಮಗ ಇನ್ನೂ ಮುಗ್ಧ, ಏನೂ ಅರಿಯದವನು ಅಂತ ನಾನು ಅಂದ್ಕೊಂಡಿದ್ರೆ ಇವನು ನಮಗೇ ಗೊತ್ತಿಲ್ಲದೆ ಪ್ರೀತಿ ಪ್ರೇಮ ಅಂತ ಶುರು ಮಾಡ್ಕೊಂಡಿದ್ದಾನೆ. ಅಮ್ಮ, ಕೋಪ ಮಾಡ್ಕೋಬೇಡ, ನಾನು ಹೇಳಬೇಕು ಅಂತ ಇದ್ದೆ. ಅಯ್ಯೋ, ನನಗ್ಯಾಕೋ ಕೋಪ, ನೀನು ಸಮಜಾಯಿಷಿ ಕೊಟ್ಟದ್ದು ಸಾಕು, ಈ ಮದುವೆಗೆ ನನ್ನದೇನು ಅಭ್ಯಂತರ ಇಲ್ಲ. ನನಗೆ ಗೊತ್ತು, ನಮ್ಮಮ್ಮ ನನಗೆ ಯಾವತ್ತೂ ಯಾವುದಕ್ಕೂ ಇಲ್ಲ ಅಂತ ಹೇಳಲ್ಲ, ಬೆಸ್ಟ್ ಅಮ್ಮ ಅಂತ ತಾಯಿಯನ್ನು ಗಟ್ಟಿಯಾಗಿ ತಪ್ಕೋತಾನೆ. ಅದಲ್ಲದೆ ತನ್ನ ಅಜ್ಜಿಗೂ ಕೂಡ ಸಿಹಿ ಮುತ್ತನ್ನು ನೀಡಿ, ಅಜ್ಜಿ ಆದಷ್ಟು ಬೇಗ ನಿನ್ನ ಜೊತೆ ಆಟ ಆಡೋಕ್ಕೆ ಮೊಮ್ಮಕ್ಕಳು ಬರ್ತಾರೆ, ಅಜ್ಜಿಯ ಕೆನ್ನೆ ಹಿಂಡಿ ಹೇಳ್ತಾನೆ. ಅಜ್ಜಿ ಮೊಮ್ಮಗನಲ್ಲಿ, ಇದು ಒಳ್ಳೆ ಕತೆ ಆಯಿತು, ಯಾರೋ ಒಬ್ಬರು ಕೂಸು ಹುಟ್ಟುವ ಮುಂಚೆ ಕುಲಾವಿ ಹೊಲಿಸಿದ್ರಂತೆ, ಆ ಥರ ಆಯಿತು ನಿನ್ನ ಕತೆ, ಮದುವೆನೇ ಆಗಿಲ್ಲ ಆಗಲೇ ಮಕ್ಕಳ ಕನಸು ಅಂತ ತಾಯಿ ಕೂಡ ಮಗನ ಕಿವಿ ಹಿಂಡುತ್ತಾರೆ. ಸುಧೀರ್ ಪ್ರೀತಿಸ್ತಾ ಇದ್ದದ್ದು ಅವನ ಕೊಲೀಗ್ ವೈಷ್ಣವಿಯನ್ನು. ತಮ್ಮ ಮನೆಯಲ್ಲಿ ಒಪ್ಪಿದ್ದಾರೆ ಅಂತ ವೈಷ್ಣವಿಯಲ್ಲಿ ಹೇಳಿದಾಗ ಅವಳು ತುಂಬಾನೇ ಖುಷಿ ಪಡ್ತಾಳೆ. ಅದಲ್ಲದೆ ಈ ವಿಷಯವನ್ನು ತನ್ನ ಮನೆಯಲ್ಲೂ ತಿಳಿಸ್ತಾಳೆ. ಅವರ ಮನೆಯಿಂದ ಕೂಡ ಈ ಮದುವೆಗೆ ಯಾವುದೇ ಆಕ್ಷೇಪ ಇರಲಿಲ್ಲ. ಒಂದೇ ವಾರದಲ್ಲಿ ಮದುವೆಯ ಮಾತುಕತೆ ಮುಗಿಯಿತು. ಬರುವ ತಿಂಗಳು ಮದುವೆ ಅಂತ ಕೂಡ ದಿನ ನಿಗದಿಯಾಯಿತು.
ಮನೆಯಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಅಜ್ಜಿಯಂತೂ ತಾನು ಕನಸು ಕಂಡಂತೆ ಮೊಮ್ಮಗನ ಮದುವೆಯನ್ನು ಕಣ್ಣು ತುಂಬಿಕೊಳ್ಳಲು ರೆಡಿಯಾಗಿದ್ರು. ಮದುವೆಯ ಓಡಾಟದಲ್ಲಿ ಸೀತಮ್ಮನ ಕಾಲು ನೆಲದ ಮೇಲೆ ನಿಲ್ಲುತ್ತಿರಲಿಲ್ಲ. ಮಾಡಿದಷ್ಟು ಮದುವೆಯ ಕೆಲಸ ಮುಗಿತಾ ಇರಲಿಲ್ಲ. ಮುದ್ದಿನ ಮಗನ ಮದುವೆಯನ್ನು ಅದ್ದೂರಿಯಾಗಿ ಮಾಡಬೇಕು ಎನ್ನುವುದು ಅವರ ಇಚ್ಛೆ. ಅಂತೆಯೇ ಊರ ಮಂದಿಗೆಲ್ಲ ಮದುವೆಯ ಆಹ್ವಾನ ಇತ್ತು. ತಿಂಗಳಿನಿಂದ ಕಾಯುತ್ತಿದ್ದ ಆ ದಿನ ಬಂದೇ ಬಿಡ್ತು. ಮನೆಯಲ್ಲಿ ಮದುವೆಯ ಸಂಭ್ರಮ ತುಂಬಿ ತುಳುಕಿತ್ತು. ಶುಭ ಮುಹೂರ್ತದಲ್ಲಿ ಸುಧೀರ್ ಹಾಗೂ ವೈಷ್ಣವಿಯ ಮದುವೆ ಅದ್ದೂರಿಯಾಗಿ ನಡೆಯಿತು. ಅಜ್ಜಿ ಮೊಮ್ಮಗನ ಮದುವೆಯನ್ನು ಕಣ್ಣು ತುಂಬಿಕೊಂಡ್ರು. ಸೊಸೆ ಮನೆಗೆ ಬಂದಾಯಿತು. ಸೀತಾ ಅವರು ಸೊಸೆಯನ್ನು ಮಗಳ ರೀತಿ ಕಾಣ್ತಾ ಇದ್ರು. ಆದರೆ ಸಮಯ ಕಳೆದಂತೆ ಅವರ ನಡುವೆಯೂ ಸಣ್ಣ ಪುಟ್ಟ ವೈಮನಸ್ಸು ಶುರುವಾಯಿತು. ಯಾವುದೇ ಕಾರಣಕ್ಕೂ ಸುಧೀರ್ ಅವರ ನಡುವೆ ಬರ್ತಾ ಇರಲಿಲ್ಲ. ಯಾಕಂದರೆ ಒಂದು ಕಡೆ ಮುದ್ದಿನ ತಾಯಿ, ಇನ್ನೊಂದು ಕಡೆ ಪ್ರೀತಿಸಿ ಮದುವೆಯಾದ ಹೆಂಡತಿ. ಯಾರ ಪರವನ್ನು ವಹಿಸಲು ಆಗದೆ ಅವನು ತನ್ನ ಪಾಡಿಗಿದ್ದ. ಸಮಾಧಾನದ ಸಂಗತಿ ಏನಂದ್ರೆ, ಅತ್ತೆ ಸೊಸೆ ನಡುವೆ ಏನೇ ವಿಷಯ ನಡೆದ್ರೂ ತಾಯಿ ಮಗನಲ್ಲಿ ತನ್ನ ಪರ ವಹಿಸುವಂತೆ ಹೇಳ್ತಾ ಇರಲಿಲ್ಲ. ಅದೇ ರೀತಿ ಹೆಂಡತಿ ಕೂಡ ಗಂಡನಲ್ಲಿ ಅದನ್ನು ನಿರೀಕ್ಷೆ ಮಾಡ್ತಾ ಇರಲಿಲ್ಲ. ಹಾಗಾಗಿ ನಮ್ಮ ಸುಧೀರ ಅವರ ವಿಷಯಕ್ಕೆ ತಲೆನೇ ಹಾಕ್ತಾ ಇರಲಿಲ್ಲ. ಹೀಗೆ ಸಣ್ಣ ಪುಟ್ಟ ವೈಮನಸ್ಸುಗಳ ನಡುವೆ ಮದುವೆಯಾಗಿ 2 ವರ್ಷ ಕಳೆದೇ ಹೋಯಿತು. ಆಗ್ಲೂ ಈಗಲೂ ಅನ್ನುತ್ತಿದ್ದ ಅಜ್ಜಿ ಗಟ್ಟಿಮುಟ್ಟಾಗಿ ಇದ್ರು. ಈಗ ಅವರಿಗಿದ್ದ ಒಂದೇ ಒಂದು ಆಸೆ ಅಂದರೆ ಮೊಮ್ಮಕ್ಕಳನ್ನು ಆಡಿಸೋದು. ಆದರೆ ಮದುವೆಯಾಗಿ 2 ವರ್ಷ ಆದರೂ ದಂಪತಿಗಳು ಯಾವ ಸಿಹಿ ಸುದ್ದಿಯನ್ನು ಕೊಡಲಿಲ್ಲ. ಸೀತಾ ಅವರು ಕೂಡ ಇದರ ಬಗ್ಗೆ ಯಾವತ್ತೂ ಮಗನಲ್ಲಿಯೇ ಆಗಲಿ ಸೊಸೆಯಲ್ಲಿಯೇ ಆಗಲಿ ಮಾತನಾಡಿರಲಿಲ್ಲ. ಇದು ಅವರ ಪರ್ಸನಲ್ ವಿಷಯ ಅಂತ ಸುಮ್ಮನಿದ್ರು. ಹೀಗಿರುವಾಗ ಸುಧೀರನಿಗೆ ತನ್ನ ಪ್ರೀತಿಯ ಅಜ್ಜಿಯ 85ನೇ ವರ್ಷದ ಬರ್ತ್ಡೇಯನ್ನು ಆಚರಿಸಬೇಕು ಅಂತ ಮನಸ್ಸಾಗುತ್ತೆ. ಅಜ್ಜಿ ಎಷ್ಟೇ ಬೇಡ ಅಂದರೂ ಕೂಡ ಅಜ್ಜಿಯ ಬರ್ತ್ಡೇಗೆ ಪ್ಲ್ಯಾನ್ ಮಾಡ್ತಾರೆ. ಮಗ ಸೊಸೆಯ ಈ ಹೆಜ್ಜೆ ಸೀತಮ್ಮನವರಿಗೂ ಖುಷಿಯಾಯಿತು. ಅಜ್ಜಿಯ 85ನೇ ಬರ್ತ್ಡೇಯನ್ನು ಬಂಧು ಬಳಗನೆಲ್ಲ ಕರೆದು ಸಂಭ್ರಮದಿಂದ ಆಚರಿಸಿದರು. ಅಲ್ಲಿಗೆ ಬಂದಿದ್ದ ವೈಷ್ಣವಿಯ ಗೆಳತಿಯರು, ಏನೇ ವೈಶು, ಮದುವೆಯಾಗಿ 2 ವರ್ಷ ಆಯಿತು, ಇನ್ನೂ ನಮಗೆ ಸಿಹಿ ಸುದ್ದಿ ಕೊಡಲ್ವಾ? ಏನು ಇಷ್ಟು ಬೇಗನಾ? ಖಂಡಿತ ಇಲ್ಲ, ಇನ್ನೂ 3 ವರ್ಷ ಆ ಪ್ಲ್ಯಾನಲ್ಲೇ ಇಲ್ಲ ನಾವು. ಸರಿ ಕಣೆ, ನಿನ್ನಿಷ್ಟ. ಸೊಸೆ ಗೆಳತಿಯರಲ್ಲಿ ಆಡಿದ ಮಾತು ಸೀತಮ್ಮನವರ ಕಿವಿಗೆ ಬೀಳುತ್ತೆ. ಯಾವತ್ತೂ ಇದರ ಬಗ್ಗೆ ಅವರು ಸೊಸೆಯನ್ನು ಪ್ರಶ್ನಿಸಿರಲಿಲ್ಲ. ಆದರೆ ಇಂದು ಮತ್ತೆ ಅವರು 3 ವರ್ಷ ಮಗು ಬೇಡ ಅಂತ ನಿರ್ಧರಿಸಿದ್ದಾರೆ ಎಂಬುದನ್ನು ತಿಳಿದು ಅವರಿಗೆ ಸ್ವಲ್ಪ ಬೇಸರ ಆಗುತ್ತೆ. ಈಗಲೇ ಮಗು ಬೇಡ ಅನ್ನೋದು ಕೇವಲ ವೈಷ್ಣವಿಯ ನಿರ್ಧಾರ. ಸುಧೀರ್ಗೆ ಇದು ಇಷ್ಟ ಇರಲಿಲ್ಲ. ಹಾಗಂತ ಆ ವಿಷಯದಲ್ಲಿ ಹೆಂಡತಿಯ ವಿರುದ್ಧ ಹೋಗುವ ಮನಸ್ಸು ಅವನಿಗಿರಲಿಲ್ಲ. ಹಾಗಾಗಿ ಮಗು ಬೇಕು ಅನ್ನುವ ಇಚ್ಛೆ ಇದ್ರೂ ಕೂಡ ಸುಮ್ಮನಿದ್ದ.
ಸಮಾರಂಭ ಎಲ್ಲ ಮುಗಿದ ನಂತರ ಅತ್ತೆ ಸೊಸೆಯ ಬಳಿ ಬಂದು, ಏನಮ್ಮ ಮದುವೆಯಾಗಿ ಆಗಲೇ 2 ವರ್ಷ ಆಗಿದೆ, ಮಕ್ಕಳು ಸ್ವಲ್ಪ ಸಮಯ ಹಾಯಾಗಿ ಇರಲಿ ಅಂತ ನಾನೂ ಸುಮ್ಮನಿದೆ. ಆದರೆ ನೀನು ಇನ್ನೂ 3 ವರ್ಷ ಮಗು ಬೇಡ ಅಂದರೆ ಹೇಗಮ್ಮ? ಈ ವಿಷಯದಲ್ಲೆಲ್ಲ ನಾವು ತುಂಬಾ ಲೇಟ್ ಮಾಡಬಾರ್ದು, ಆಮೇಲೆ ಕಷ್ಟ ಆಗುತ್ತೆ. ಅಷ್ಟರಲ್ಲಿ ಅಜ್ಜಿ ಹಾಗೂ ಸುಧೀರ್ ಕೂಡ ಅಲ್ಲಿಗೆ ಬರ್ತಾರೆ. ಅತ್ತೆ, ಇದು ನಮ್ಮಿಬ್ಬರ ಪರ್ಸ್ನಲ್ ವಿಷಯ, ಅದಲ್ಲದೆ ನನ್ನ ಕೆರಿಯರ್ ಈಗಾಗಲೇ ಶುರುವಾಗಿದೆ. ಈಗ ನಾನು ಮಗು ಅಂತ ಮಾಡಿಕೊಂಡ್ರೆ ಮುಂದೆ ಕೆಲಸ ಬಿಡಬೇಕಾಗುತ್ತೆ. ಅಷ್ಟಕ್ಕೂ ಈ ವಿಚಾರದಲ್ಲಿ ನೀವು ಮೂಗು ತುರಿಸುವ ಅವಶ್ಯಕತೆ ಇಲ್ಲ. ಹಾಗಲ್ಲಮ್ಮ, ನಾನು ನಿಮ್ಮ ಒಳ್ಳೆಯದಕ್ಕೆ ಹೇಳ್ತಾ ಇದ್ದೇನೆ. ಮಗುವಾದ ಬಳಿಕ ನೀನು ಕೆಲಸ ಬಿಡುವ ಅಗತ್ಯ ಇಲ್ಲ. ಹೇಗೂ ಹೆರಿಗೆಗಂತ 6 ತಿಂಗಳು ರಜೆ ಇದೆ, ನೀನು ರಜೆ ಮುಗಿಸಿ ಕೆಲಸಕ್ಕೆ ಹೋಗು, ಮಗುನ ನಾನು ನೋಡ್ಕೋತೇನೆ. ಅತ್ತೆ, ನಿಮ್ಮ ಉಪದೇಶ ನನಗೆ ಬೇಕಾಗಿಲ್ಲ, ದಯವಿಟ್ಟು ಈ ವಿಷಯಕ್ಕೆ ನೀವು ತಲೆ ಹಾಕಬೇಡಿ ಅಂತ ಜೋರಾಗಿ ಹೇಳಿ ಅಲ್ಲಿಂದ ಹೋಗ್ತಾಳೆ. ಪಾಪ ಸೀತಮ್ಮನವರ ಕಣ್ಣು ತುಂಬಿ ಬಂತು. ಮಗನ ಮುಖ ನೋಡಿದಾಗ ಅವನು ತಲೆ ಬಾಗಿಸುತ್ತಾನೆ. ಸೀತಮ್ಮನವರು ಕೂಡ ತಮ್ಮ ಕೋಣೆಗೆ ಹೋಗ್ತಾರೆ. ಪಾಪ ಸುಧೀರ್ ಕೂಡ ಏನೂ ಹೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಅದನ್ನೆಲ್ಲ ನೋಡುತ್ತಾ ನಿಂತಿದ್ದ ಅವನ ಅಜ್ಜಿ ಮೊಮ್ಮಗನ ಕೈ ಹಿಡಿದು ತನ್ನ ಕೋಣೆಗೆ ಕರೆದುಕೊಂಡು ಹೋಗ್ತಾರೆ. ಏನಜ್ಜಿ, ನನ್ನನ್ಯಾಕೆ ಇಲ್ಲಿಗೆ ಕರೆದುಕೊಂಡು ಬಂದೆ? ನಿನ್ನ ಹತ್ರ ಒಂದು ಗುಟ್ಟು ಹೇಳಬೇಕು. ಗುಟ್ಟ? ಹೌದು, 30 ವರ್ಷಗಳ ಹಿಂದಿನ ಗುಟ್ಟು. ಸುಧೀರ್ ಅಜ್ಜಿಯ ಮುಖವನ್ನು ಪ್ರಶ್ನಾರ್ಥಕವಾಗಿ ನೋಡಿದಾಗ ಬಾ ಕೂತ್ಕೋ ಅಂತ 30 ವರ್ಷಗಳ ಹಿಂದೆ ನಡೆದ ವಿಷಯವನ್ನು ಮೊಮ್ಮಗನಲ್ಲಿ ಹೇಳ್ತಾರೆ. ಅಜ್ಜಿಯ ಗುಟ್ಟು ಕೇಳಿದವ ದಂಗಾಗಿ ಹೋದ. ಅವನ ಬಾಯಿಂದ ಮಾತೇ ಹೊರಡಲಿಲ್ಲ, ಕಣ್ಣು ತುಂಬಿ ಬಂತು. ಅಲ್ಲಿಂದ ಎದ್ದವ ಸೀದಾ ತಾಯಿಯ ಕೋಣೆಗೆ ಬಂದ. ಅಮ್ಮ ಮಂಚದ ಮೇಲೆ ಕುಳಿತು ದುಃಖಿಸ್ತಾ ಇದ್ರು. ಅವರ ಕಾಲಡಿ ಕುಳಿತವನು ಏನೂ ಮಾತನಾಡದೆ ಕೇವಲ ಕಣ್ಣೀರು ಹಾಕುತ್ತಿದ್ದ. ಮಗ ಯಾಕೆ ಅಳ್ತಾ ಇದ್ದಾನೆ ಎಂಬುದು ಗೊತ್ತಿಲ್ಲದೆ ಅವರು ಮಗನನ್ನು ಸಮಾಧಾನ ಪಡಿಸ್ತಾರೆ. ಹೀಗೆ 2 ದಿನ ಆಯಿತು. ಪರಿಸ್ಥಿತಿ ಸ್ವಲ್ಪ ಶಾಂತವಾಗಿತ್ತು. ಆದರೆ ಅತ್ತೆ ಸೊಸೆಯ ನಡುವೆ ಮಾತಿಲ್ಲ, ಕಥೆಯಲ್ಲ. ಇದನ್ನು ಮಗನಿಗೆ ಅರಗಿಸಿಕೊಳ್ಳಲು ಸಾಧ್ಯ ಆಗ್ತಾ ಇರಲಿಲ್ಲ. ಏನೇ ಆಗಲಿ ಅಜ್ಜಿ ಹೇಳಿದ ಗುಟ್ಟನ್ನು ಹೆಂಡತಿಗೆ ಹೇಳಲೇಬೇಕು ಅಂತ ನಿರ್ಧರಿಸುತ್ತಾನೆ. ಅಂತೆಯೇ ಆಫೀಸ್ ಮುಗಿಸಿ ಸಂಜೆ ಬಂದವನು ಸೀದಾ ರೂಮಿಗೆ ಹೋಗ್ತಾನೆ. ವೈಷ್ಣವಿ ತಲೆನೋವು ಅಂತ ರಜೆ ಹಾಕಿದ್ಲು. ಒಳಗೆ ಬಂದವನು ಬಾಗಿಲ ಚಿಲಕ ಹಾಕಿ ಅವಳ ಕೈಯನ್ನು ತನ್ನ ಕೈಯಲ್ಲಿ ಹಿಡಿದು, ಯಾಕೆ ಅಮ್ಮನ ಜೊತೆ ಮಾತನಾಡ್ತಾ ಇಲ್ಲ? ಮತ್ತಿನ್ನೇನ್ರಿ, ಮಗು ಬೇಕಾ ಬೇಡ ಅನ್ನೋದು ನಮ್ಮ ನಿರ್ಧಾರ, ಅದರ ಬಗ್ಗೆ ಮಾತನಾಡಲು ಮೂರನೆಯವರಿಗೆ ಅವಕಾಶ ಕೊಡಬಾರ್ದು. ಅದು ಸರಿ ಕಣೆ, ಆದರೆ ಅವರು ಆ ಥರ ಹೇಳೋಕ್ಕೂ ಒಂದು ಕಾರಣ ಇದೆ. ಅದು ನನಗೆ ಮೊನ್ನೆ ಅಜ್ಜಿ ಹೇಳಿಯಷ್ಟೇ ಗೊತ್ತಾಯಿತು. ಏನ್ರಿ ಅದು? ನಿಜ ಹೇಳಬೇಕಂದ್ರೆ ನಾನು ಅಮ್ಮನ ಸಾಕು ಮಗ ಅಂತೆ. ನಮ್ಮಮ್ಮನೂ ಕೂಡ ನಿನ್ನ ಹಾಗೆ ಮದುವೆಯಾಗಿ 2-3 ವರ್ಷ ಆದರೂ ಮಕ್ಕಳು ಬೇಡ ಅಂತ ಸುಮ್ಮನಿದ್ರಂತೆ.
ಆದರೆ ವಿಧಿ ಬರಹನೇ ಬೇರೆ ಇತ್ತು. ಒಂದಿನ ನಮ್ಮಪ್ಪ ಕೆಲಸದಿಂದ ಬರುವಾಗ ಆಕ್ಸಿಡೆಂಟಾಗಿ ಸತ್ತು ಹೋದರು. ಆಗ ನನ್ನ ತಾಯಿಗೆ ನನ್ನವರು ಅಂತ ನಮ್ಮಜ್ಜಿನ ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಊರಿನವರೆಲ್ಲ ಕೊನೆಯ ಪಕ್ಷ ಒಂದು ಮಗು ಇರ್ತಾ ಇದ್ರೆ ಅದನ್ನು ನೋಡ್ಕೊಂಡಾದರೂ ಅವಳ ಮುಂದಿನ ಜೀವನ ಸಾಗ್ತಾ ಇತ್ತು ಅಂತೆಲ್ಲ ಹೇಳಿಕೊಳ್ಳಲು ಶುರು ಮಾಡಿದ್ರಂತೆ. ನಮ್ಮಮ್ಮನಿಗೂ ಕೂಡ ಅದು ಸರಿ ಅನಿಸಿತು. ಅಮ್ಮ ಈ ವಿಷಯವಾಗಿ ತುಂಬಾ ಪಶ್ಚಾತ್ತಾಪ ಪಟ್ಟಿದ್ದಾಳಂತೆ. ಕೊನೆಗೆ ಮಗು ಬೇಕು ಅಂತಾನೆ ನನ್ನನ್ನು ದತ್ತು ತಗೊಂಡು ಸಾಕಿದ್ಲು. ಈ ವಿಷಯ ಇಷ್ಟು ವರ್ಷ ನನ್ನಿಂದ ಮುಚ್ಚಿಟ್ಟಿದ್ರು. ಆದರೆ ಈಗ ಅದೇ ತಪ್ಪನ್ನು ನಾವು ಕೂಡ ಮಾಡಲು ಹೊರಟಿದ್ದೇವೆ ಅಂತ ಅಜ್ಜಿ ನನ್ನನ್ನು ಕರೆದು ಈ ಗುಟ್ಟನ್ನು ತಿಳಿಸಿದ್ಲು. ನೋಡು ವೈಶು, ಈ ವಿಷಯವಾಗಿ ನಾನು ನಿನ್ನನ್ನು ಫೋರ್ಸ್ ಮಾಡ್ತಾ ಇಲ್ಲ, ಆದರೆ ವಿಷಯ ನಿನಗೂ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೇನೆ. ಪ್ರತಿ ಸಲಾನೂ ಎಲ್ಲವೂ ನಾವಂದುಕೊಂಡಂತೆ ಆಗೋದಿಲ್ಲ. ನಾವೊಂದು ಎನಿಸಿದರೆ ದೈವ ಇಚ್ಛೆ ಇನ್ನೊಂದಿರುತ್ತೆ. ಹಾಗಾಗಿ ಹೇಳುವಷ್ಟು ಹೇಳಿದ್ದೇನೆ, ಇನ್ನು ನಿನ್ನಿಷ್ಟ, ಸ್ವಲ್ಪ ಯೋಚನೆ ಮಾಡು ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಗಂಡನ ಮಾತು ಕೇಳಿ ವೈಷ್ಣವಿಗೂ ಕೂಡ ತಾನು ತಪ್ಪು ಮಾಡ್ತಾ ಇದ್ದೇನೆ ಅಂತ ಅನಿಸುತ್ತೆ. ಹೀಗೆ 3 ತಿಂಗಳು ಕಳೆಯುತ್ತೆ. ಸೊಸೆಯ ಮೇಲೆ ಬೇಜಾರಿದ್ರೂ ಕೂಡ ಸೀತಮ್ಮನವರು ತಕ್ಕ ಮಟ್ಟಿಗೆ ಮಾತನಾಡ್ತಾ ಇದ್ರು. ಒಂದಿನ ಗಂಡ ಹೆಂಡತಿ ಇಬ್ಬರೂ ಕೂಡ ತಾಯಿ ಹಾಗೂ ಅಜ್ಜಿಯ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದು ಅವರಿಗೆ ಸಿಹಿ ತಿನ್ನಿಸ್ತಾರೆ. ಏನಪ್ಪ, ಕೆಲಸದಲ್ಲಿ ಬಡ್ತಿ ಏನಾದರೂ ಸಿಕ್ತಾ? ಹೌದಮ್ಮ, ಪ್ರಮೋಷನ್ ಏನೋ ಸಿಕ್ತು, ಆದರೆ ಕೇವಲ ನಮಗಲ್ಲ, ನಿನಗೂ ಕೂಡ, ಹಾಗೆ ಅಜ್ಜಿಗೂ ಕೂಡ. ಏನೋ ಏನು ಹೇಳ್ತಾ ಇದೀಯಾ? ಅಮ್ಮ, ನೀನು ಅಜ್ಜಿಯಾಗಿ, ಅಜ್ಜಿ ಮುತ್ತಜ್ಜಿಯಾಗಿ ಪ್ರಮೋಷನ್ ಪಡಿತಾ ಇದ್ದೀರಾ. ಮಗ ಸೊಸೆ ತಂದ ಸಿಹಿ ಸುದ್ದಿ ಕೇಳಿ ಸೀತಮ್ಮ ಹಾಗೂ ಅಜ್ಜಿ ಕುಣಿದಾಡೋದೊಂದೇ ಬಾಕಿ. ಅತ್ತೆ ಸೊಸೆಯ ನಡುವೆ ಇದ್ದ ವೈಮನಸ್ಸು ಕ್ಷಣ ಮಾತ್ರದಲ್ಲಿ ಮಾಯವಾಯಿತು. ಮುಂದೆ ವೈಷ್ಣವಿ ಗಂಡು ಮಗುವಿಗೆ ಜನ್ಮ ನೀಡಿದ್ಲು. ಅತ್ತೆ ಮಗುವನ್ನು ನೋಡುವ ಸಂಪೂರ್ಣ ಜವಾಬ್ದಾರಿಯನ್ನು ತಗೊಂಡ್ರೆ ಸೊಸೆ ನಿಶ್ಚಿಂತೆಯಿಂದ ಆಫೀಸಿಗೆ ಹೋಗ್ತಾ ಇದ್ಲು. ಇವಾಗ ನಮ್ಮ ಅಜ್ಜಿಗೆ ಮರಿಮೊಮ್ಮಗನನ್ನು ಆಡಿಸುವುದೇ ಕೆಲಸ. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.